ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿಯ ನದಿ ತೀರದಲ್ಲಿನ ಈ ರಹಸ್ಯ ಕಾರ್ಯಾಚರಣೆಯ ಬಗ್ಗೆ ಮೊದಲು ನಾವು ನೋಡ್ಕೊಂಡ್ಬರೋಣ. ಅದರಲ್ಲೂ ಈಗ ರತ್ನಗಿರಿ ಬೆಟ್ಟದ ಕಡೆಗೆ ಎಸ್ ಐ ಟಿ ಟೀಮ್ ಹೋಗಿದೆ. ಅಲ್ಲಿ ಏನಾದರೂ ಕುತೂಹಲಕಾರಿಯಾದಂಥ ವಿಚಾರಗಳು ಬಯಲಾಗುತ್ತಾ? ಈಗಾಗಲೇ ಸ್ಪಾಟ್ ನಂಬರ್ ಹದಿನೈದರಲ್ಲಿ ಏನು ಸಿಕ್ಕಿಲ್ಲ, ಹದಿಮೂರಲ್ಲಿ ಅರ್ಧಂಬರ್ಧ ಮಾಡಿದ್ರು. ಈಗ ಇವನು ಎಲ್ಲಿ ತೋರಿಸ್ತಾ ಇದ್ದಾನೋ ಅನಾಮಿಕ, ಅಲ್ಲಿ ಎಸ್ ಐ ಟಿ ಅವ್ರು ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ರತ್ನಗಿರಿ ರಹಸ್ಯ ಬಯಲಾಗುತ್ತಾ? ಜೆ ಸಿ ಬಿಯಲ್ಲಿ ಮಣ್ಣು ಅಗಿತಾ ಇದ್ದಂತೆ ಅಡ್ಡ ಸಿಕ್ಕಿದೆ ಬಂಡೆಯಲ್ಲಿ. ಬಂಡೆ ಸರಿಸಿ ಸಮಾಧಿ ಶೋಧ ಮಾಡ್ತಾ ಇದೆ ಎಸ್ ಐ ಟಿ ಟೀಮ್. ಎರಡೂವರೆ ಗಂಟೆಯಿಂದ ಸತತ ಕಾರ್ಯಾಚರಣೆ ನಡೀತಾ ಇದೆ. ಮೂಳೆ ಬುರುಡೆಯ ಕುರುಹು ಸಿಕ್ಕರೆ ಮಾನವ ಶ್ರಮವನ್ನ ಬಳಕೆ ಮಾಡ್ತಾರೆ, ಅಂದ್ರೆ ಮನುಷ್ಯರಾಗಿದ್ದಾರೆ. ಈಗ ಸದ್ಯಕ್ಕೆ ಜೆ ಸಿ ಬಿಯನ್ನ ಬಳಕೆ ಮಾಡ್ತಾ ಇದ್ದಾರೆ. ಅಲ್ಲಿ ಬಂಡೆ ಅಡ್ಡ ಬಂದಿದೆ ಅಂತೆ, ಯಾಕಂದ್ರೆ ಬಾಹುಬಲಿ ಬೆಟ್ಟ ಅದು, ಅದು ಜನನಿಬಿಡ ಪ್ರದೇಶನೇ ಅದು. ಆದ್ರೆ ಈಗ ಅನಾಮಿಕ ಅಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಇಲ್ಲೂ ಕೂಡ ನಾನು ಶವಗಳನ್ನು ಹೂತಿದ್ದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿರ್ತಾನೆ. ಹಾಗಾಗಿನೇ ಅಲ್ಲಿ ಅಗಿತಾ ಇದ್ದಾರೆ. ಅಲ್ಲೇನಾದರೂ ಅಸ್ಥಿಪಂಜರದ ಕುರುಹುಗಳು ಪತ್ತೆ ಆಗ್ಬಿಟ್ರೆ, ಕಳೆಬರ ಸಿಕ್ಬಿಟ್ರೆ ಅಲ್ಲಿ ಜೆ ಸಿ ಬಿನ ಸ್ಟಾಪ್ ಮಾಡ್ತಾರೆ. ಅಂದರೆ ಮತ್ತೆ ಅಲ್ಲಿ ಸುಮ್ಮನೆ ಮತ್ತೆ ಡ್ಯಾಮೇಜ್ ಆಗಬಾರ್ದು ಅಂತ ಕಾರಣಕ್ಕೆ ಆ ಮೂಳೆಗಳಿಗೆ ಮತ್ತೆ ಕಾರ್ಮಿಕರಿಂದ ಭೂಮಿಯನ್ನು ಅಗೆಯುವಂತಹ ಕೆಲಸವನ್ನು ಶುರು ಮಾಡ್ತಾರೆ. ಈಗ ಅರಣ್ಯ ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ವಿ, ಹದಿಮೂರು ಜಾಗಗಳನ್ನು ಗುರುತಿಸಿದ್ದ ಮತ್ತು ಹದಿನೈದರಲ್ಲಿ ಕಿಲ್ಲೇರಿ ಪಕ್ಕದಲ್ಲಿ ನೋಡಿದ್ವಿ, ಅಲ್ಲೂ ಏನು ಸಿಗಲಿಲ್ಲ. ಈಗ ಬಾಹುಬಲಿ ಬೆಟ್ಟದ ಕಡೆ, ಅಂದರೆ ರತ್ನಗಿರಿಯ ಆ ಬೆಟ್ಟದ ತಪ್ಪಲಿನಲ್ಲಿ ಈಗ ಶೋಧ ನಡೀತಾ ಇದೆ. ಅಂದರೆ ಆತ ಅದೆಷ್ಟು ಹೆಣಗಳನ್ನು ಹೂತಿದ್ದಾನೆ ಅನ್ನೋದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಈಗ ದೂರುದಾರ ಹೆಣ ಹೂತಿದ್ದನ್ನ ನೋಡಿದಾಗಿ ಇಬ್ಬರು ಬಂದಿದ್ದಾರೆ ಮುಂದೆ. ಈಗ ಹೆಣ ಹೂತಿದ್ದು ನೋಡಿದಾಗಿ ಎಸ್ ಐ ಟಿಗೆ ಇಬ್ಬರು ದೂರನ್ನ ಕೊಟ್ಟಿದ್ದಾರೆ. ಈಗ ನಾವು ನೋಡಿದ್ದೇವೆ ಸಾರ್, ಅನಾಮಿಕ ಹೆಣ ಹೂತಿದ್ದನ್ನ ಕಣ್ಣಾರೆ ಕಂಡಿದ್ದೇವೆ. ಪೊಲೀಸ್ ಠಾಣೆಗೆ ದೂರು ಕೊಡೋಕೆ ಎಸ್ ಐ ಟಿ ಅವರು ಸೂಚನೆ ಕೊಟ್ಟಿದ್ದಾರೆ. ದೂರನ್ನ ಸ್ವೀಕರಿಸಿ ಎಸ್ ಐ ಟಿ ಅವರು ಈಗ ಸೂಚನೆ ಹಿನ್ನೆಲೆಯಲ್ಲಿ ಇಬ್ಬರು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ದೂರುದಾರ ವ್ಯಕ್ತಿಯನ್ನ ಗ್ರಾಮಸ್ಥರಾದ ನಾವು ಗುರುತಿಸ್ತೇವೆ. ಆತ ರಹಸ್ಯವಾಗಿ ಜನರಿಗೆ ಕಾಣದಂತೆ ಗ್ರಾಮದ ವಿವಿಧೆಡೆ ಶವಗಳನ್ನು ಕೊಂಡೊಯ್ದು ಹೂತು ಹಾಕಿರುವುದನ್ನು ನಾವು ನೋಡಿದ್ದೇವೆ. ಆತ ರಹಸ್ಯವಾಗಿ ಹೂತು ಹಾಕಿರುವುದಾಗಿ ಭಾವಿಸಿದ್ರು. ಗ್ರಾಮಗಳಲ್ಲಿ ಇಂಥ ವಿಷಯಗಳು ರಹಸ್ಯವಾಗಿ ಉಳಿಯೋದಿಲ್ಲ. ಎಸ್ ಐ ಟಿಗೆ ನಾವು ಸಹಕಾರವನ್ನು ನೀಡಲೇಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಕಳೆಬರ ಹೊರತೆಗೆಯುವಂಥ ಕಾರ್ಯಾಚರಣೆಯಲ್ಲಿ ನಮ್ಮನ್ನು ಒಳಪಡಿಸಬೇಕು. ಎಸ್ ಐ ಟಿಗೆ ನೀಡಿದ ದೂರಿನಲ್ಲಿ ಈ ಬಗ್ಗೆ ದೂರುದಾರರು ಉಲ್ಲೇಖವನ್ನು ಮಾಡಿದ್ದಾರೆ. ನಿಜಕ್ಕೂ ಬಹಳ ಕುತೂಹಲ, ಯಾಕಂತ ಹೇಳಿದ್ರೆ ಕೇವಲ ಒಬ್ಬ ಅಷ್ಟೇನಾ ಅಂತ ಅನ್ಕೊಂಡಿದ್ರು, ಆದ್ರೆ ಇಲ್ಲ, ಇನ್ನೂ ಇಬ್ಬರು ಬಂದಿದ್ದಾರೆ. ಅದು ಸಂಖ್ಯೆ ಜಾಸ್ತಿ ಆಗಬಹುದು.
ಯಾಕೆ ಇಷ್ಟು ವರ್ಷ ಸುಮ್ಮನೆ ಇದ್ರವ್ರು ಅಂತ ಕೆಲವೊಬ್ಬರು ಪ್ರಶ್ನೆ ಮಾಡಬಹುದು. ಯಾಕಂದರೆ ಪರಿಸ್ಥಿತಿಗಳು ಹಾಗಿರುತ್ತೆ. ನಿಮಗೆ ಎಲ್ಲ ಸಂದರ್ಭದಲ್ಲೂ ಮುಂದೆ ಬಂದು ಸತ್ಯವನ್ನು ಹೇಳುವಂಥ ಧೈರ್ಯ ಎಲ್ರಿಗೂ ಕೂಡ ಇರೋದಿಲ್ಲ. ಯಾಕಂದರೆ ಆ ಸಂದರ್ಭ ತಕ್ಕನ ಹಾಗೆ ಅದು ನಡಿಬೇಕಾಗತ್ತೆ. ಬಟ್ ಈಗ ಆತ ಇಪ್ಪತ್ತು ವರ್ಷದ ಮೇಲೆ ಬಂದ ಅನಾಮಿಕ, ಹಾಗೇನೆ ಇವ್ರಿಗೂ ಕೂಡ ಅವಾಗ ಭಯ ಇತ್ತೇನೋ ಗೊತ್ತಿಲ್ಲ, ವ್ಯವಸ್ಥೆಯ ವಿರುದ್ಧವಾಗಿ ಅಥವಾ ವ್ಯವಸ್ಥೆಗೆ ಒಂದು ಪ್ರಶ್ನೆಯನ್ನು ಮಾಡುವಂಥದ್ದು. ಈಗ ಅವನು ಬಂದಿದ್ದಾನೆ ಅಂಥೇಳಿ ಇವ್ರಿಗೂ ಧೈರ್ಯ ಬಂದಿದೆ, ಎಸ್ ಐ ಟಿ ಅವ್ರ ಮೇಲೆ ನಂಬಿಕೆ ಇದೆ, ಪಾರದರ್ಶಕವಾಗಿ ಇವರು ತನಿಖೆನ ಮಾಡ್ತಾರೆ ಅಂತ. ಅವನ ಜೊತೆಗೆ ಇವರೇನಾದರೂ ಹೆಣ ಹೂತಿದ್ರಾ ಅಥವಾ ಜಸ್ಟ್ ನೋಡಿದ್ರಾ, ಅದು ಕೂಡ ಬಹಳ ಇಂಟ್ರೆಸ್ಟಿಂಗ್ ವಿಚಾರ, ಮುಂದೆ ಗೊತ್ತಾಗಬಹುದು ಬಹುಶಃ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಈಗ ಈ ಸ್ಪಾಟ್ ನಂಬರ್ ಹದಿನಾರು ಏನಿದೆ, ಬಾಹುಬಲಿ ಬೆಟ್ಟದ ಕಡೆ ಹೋಗುವಂಥ ಒಂದು ಪ್ರದೇಶ, ಅದೇ ಪ್ರದೇಶವನ್ನ ಆತ ಮಾರ್ಕ್ ಮಾಡಲಿಕ್ಕೆ ಕಾರಣ ಏನು? ಅಲ್ಲೂ ಕೂಡ ಶವ ಹೂತಿದ್ದೇನೆ ಅನ್ನುವಂಥ ಮಾಹಿತಿ ಸಿಕ್ಕ ಹಿನ್ನೆಲೆಯಲ್ಲಿ ಅಲ್ಲಿ ಅಗಿತಾ ಇದ್ದಾರಾ? ಜಸ್ಟ್ ಹಾಗೆ ಅಂದಾಜಿನ ಮೇಲೆಗೆ ಕಾರ್ಯಾಚರಣೆ ನಡೀತಾ ಇದೆಯಾ? ಈಗ ಮತ್ತಿಬ್ಬರು ಬಂದಿದಾರಲ್ಲ, ಬಹುಶಃ ಇನ್ನೂ ಅದು ಸಂಖ್ಯೆ ಹೆಚ್ಚಾಗ್ಬೋದಾ ಹೇಗೆ ಅನ್ನೋದು?
ಪ್ರಭು, ಈತನನ್ನ ಬಹಳ ವಿಚಾರಣೆಗೆ ಒಳಪಡಿಸಿ ಒಂದಷ್ಟು ಜಾಗಗಳ ಮಾಹಿತಿಯನ್ನು ಕಲೆ ಹಾಕಲಾಗಿತ್ತು. ಒಂದಿಷ್ಟು ಸೀರಿಯಲ್ ನಂಬರ್ಗಳನ್ನು ಏಕಕಾಲದಲ್ಲಿ ಮಾರ್ಕ್ ಮಾಡಿ ಸ್ಪಾಟ್ ನಂಬರ್ ಹನ್ನೆರಡರವರೆಗೂ ಕೂಡ ಅದೇ ಥರ ಅಲ್ಲಿ ಆಗಿತ್ತು. ಹದಿಮೂರರ ಒಂದು ಉತ್ಖನನ ಆಗಬೇಕಾಗಿತ್ತು, ಅದು ಬೇರೆ ಬೇರೆ ಕಾರಣಗಳಿಂದ ಆಗಿಲ್ಲ. ಉಳಿದಂತೆ ನಿನ್ನೆ ಕಲ್ಲೇರಿ ಭಾಗದಲ್ಲೂ ಕೂಡ ಆತ ಕೊಟ್ಟಂತ ಮಾಹಿತಿಯ ಆಧಾರದ ಮೇರೆಗೆ ಅವರ ಶಾಲಾ ಬಾಲಕಿಯ ಶವವನ್ನು ನಾನು ಹೂತಿದ್ದೀನಿ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಉತ್ಖನನ ಮಾಡಿದ್ರು, ಅಲ್ಲಿ ನಿನ್ನೆ ಏನು ಸಿಕ್ಕಿರಲಿಲ್ಲ. ಸೊ ಇವತ್ತು ಕೂಡ ಒಂದು ಅಚ್ಚರಿ ಜಾಗವನ್ನ ಅನಾಮಿಕ ವ್ಯಕ್ತಿ ತೋರಿಸಿದ್ದಾನೆ. ಅದು ದೇವಸ್ಥಾನದ ಒಳಭಾಗದಲ್ಲಿ ಹೋಗುವಂಥ ದಾರಿ ಮಧ್ಯದಲ್ಲಿ ಸಿಗುವಂಥ ರತ್ನಗಿರಿ ಅಥವಾ ಬಾಹುಬಲಿ ಬೆಟ್ಟ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಇದೇ ಜಾಗದಲ್ಲಿ ಇವತ್ತು ಉತ್ಖನನದ ಕಾರ್ಯ ನಡೀತಾ ಇರುವಂಥದ್ದು. ಈಗಾಗಲೇ ಪ್ರಮುಖ ಪ್ರಥಮ ಹಂತದಲ್ಲಿ ಹಿಟ್ಯಾಚಿಯನ್ನು ಬಳಸಿದ್ದಾರೆ. ಯಾಕಂದರೆ ಇಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಆಗಿದೆ. ದೊಡ್ಡ ದೊಡ್ಡ ಧಾರ್ಮಿಕ ಕಾರ್ಯಕ್ರಮಗಳಾದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ ಅನ್ನುವಂಥ ಮಾಹಿತಿಯನ್ನು ಎಸ್ ಐ ಟಿ ಕಲೆ ಹಾಕಿತ್ತು. ಹಾಗಾಗಿ ಮೊದಲಿಗೆ ಹಿಟ್ಯಾಚಿಯಲ್ಲಿ ಒಂದಿಷ್ಟು ಉತ್ಖನನ ಮಾಡಿ ಆ ಬಳಿಕ ಮಾನವ ಶ್ರಮವನ್ನು ಯೂಸ್ ಮಾಡಿ ಇದೀಗ ಮತ್ತೆ ಹಿಟ್ಯಾಚಿ ಮೂಲಕ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಈಗಾಗಲೇ ಐದು ಅಡಿ ಆಳ, ಐದು ಅಡಿ ಅಗಳಕ್ಕೆ ಈ ಕಾರ್ಯಾಚರಣೆ ಸದ್ಯ ಹೋಗಿರುವಂಥದ್ದು. ಮತ್ತೆ ಮಧ್ಯದಲ್ಲಿ ಸ್ವಲ್ಪ ಬಂಡೆಕಲ್ಲು ಸಿಕ್ಕಿ ಕೂಡ ಕಾರ್ಯಾಚರಣೆಗೆ ತೊಂದರೆ ಆಗಿದೆ. ಸತತ ಸರಿಸುಮಾರು ಎರಡು ಮೂರು ಗಂಟೆಗಳಿಂದ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಈವರೆಗೂ ಕೂಡ ಯಾವುದೇ ರೀತಿಯ ಪಾಸಿಟಿವ್ ಡೆವಲಪ್ಮೆಂಟ್ಗಳು ಆಗಿಲ್ಲ. ಇವತ್ತು ಕೂಡ ಎಸ್ ಐ ಟಿ ಅಧಿಕಾರಿಗಳು ಬರಿಗೈಲೇ ವಾಪಸ್ ಆಗ್ತಾರಾ ಅಥವಾ ಏನಾದರೂ ಮಹತ್ವದ ತಿರುವನ್ನ ಇವತ್ತಿನ ಕಾರ್ಯಾಚರಣೆ ಪಡೆಯುತ್ತಾ ಅನ್ನೋದಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ತರ ಕೂಡ ಸಿಗ್ಲಿಕ್ಕೆ ಇರುವಂಥದ್ದು. ಹಾಗಾಗಿ ಕ್ಷಣ ಕ್ಷಣಕ್ಕೂ ಕೂಡ ಈ ಒಂದು ಪ್ರಕರಣ ಬೇರೆ ಬೇರೆ ದೂರುದಾರರ ಎಂಟ್ರಿ ಆಗಿರ್ಬೋದು ಅಥವಾ ಒಂದಿಷ್ಟು ಸಾಕ್ಷಿಗಳ ಎಂಟ್ರಿಗಳ ಮೂಲಕ ತಿರುವನ್ನ ಪಡಿತಾ ಇದ್ರೆ, ಈ ಇವತ್ತು ಈ ಅಚ್ಚ ಈ ನಿನ್ನೆಯಿಂದ ಒಂದು ರೀತಿ ಅಚ್ಚರಿಯ ಜಾಗಗಳ ಮೂಲಕ, ಅಚ್ಚರಿಯ ತಿರುವುಗಳ ಮೂಲಕ ಆತ ತೋರಿಸ್ತಾ ಇರುವಂತಹ ಒಂದಿಷ್ಟು ಪ್ರದೇಶಗಳಿಂದ ಈಗ ಈ ಪ್ರಕರಣ ಬೇರೆ ಒಂದು ತಿರುವನ್ನ ಪಡಿತಾ ಇರುವಂಥದ್ದು. ಯಾಕಂದ್ರೆ ಈ ಈ ಕುರಿತು ಯಾರಿಗೂ ಕೂಡ ಒಂದು ರೀತಿ ಊಹೆ ಇರಲಿಲ್ಲ. ಯಾಕಂದ್ರೆ ಇಷ್ಟು ದಿನ ನಡೀತಾ ಇದ್ದಂಥ ಒಂದು ಕಾರ್ಯಾಚರಣೆ ಏನಿತ್ತು ಅದು ದೇವಸ್ಥಾನದ ಬಹಳ ಬೇರೆ ದೂರದಿರುವಂತಹ ಪ್ರದೇಶ ಸ್ನಾನಘಟ್ಟದ ಸಮೀಪದೆಲ್ಲ ನಡೀತಾ ಇತ್ತು. ಯಾಕಂದ್ರೆ ಆ ಒಂದು ಭಾಗದಲ್ಲಿ ಬಂಗ್ಲೆಗುಡ್ಡೆ ಅನ್ನುವಂಥ ಒಂದು ಕಾಡು, ಆ ಕಾಡು ಒಂದು ಅರ್ಥದಲ್ಲಿ ನಾವು ದ್ವೀಪ ಅಂತ ಅನ್ಕೋಬಹುದು. ಒಂದ್ ಕಡೆಯಿಂದ ರಸ್ತೆ ಇದೆ, ಇನ್ನೊಂದು ಕಡೆಯಿಂದ ನದಿ ಇದೆ, ಮಧ್ಯದಲ್ಲಿರುವಂಥ ಒಂದು ಪ್ರದೇಶ. ಅದರ ಸುತ್ತಳತೆಯಲ್ಲಿ ಆತ ಮಾರ್ಕ್ ಮಾಡಿದ್ದ ಮತ್ತು ಅಂತಿಮ ಕ್ಷಣದಲ್ಲಿ ಒಂದು ಮಧ್ಯಭಾಗವನ್ನು ತೋರಿಸಿದ್ದ ಬಿಟ್ಟರೆ ಅದರ ಸುತ್ತಳತೆ ಅಂದ್ರೆ ಆ ದ್ವೀಪ ಬಂಗ್ಲೆಗುಡ್ಡೆ ಕಾಡಿನ ಒಂದು ದ್ವೀಪದ ಕಾಡು ತರ ಏನಿದೆಯೋ ಆ ಭಾಗದಲ್ಲಿ ಎಲ್ಲ ಉತ್ಖನನಗಳು ನಡೆದಿರುವಂಥದ್ದು. ಹನ್ನೆರಡನೇ ಪಾಯಿಂಟ್ವರೆಗೂ ಇನ್ನೊಂದು ಹೆಚ್ಚುವರಿ ಪಾಯಿಂಟ್ ಅನ್ನು ಆತ ತೋರಿಸಿದ ಕಾರಣದಿಂದಾಗಿ ಸರಿ ಸುಮಾರು ಹದಿಮೂರು ಪಾಯಿಂಟ್ಗಳ ಕಾರ್ಯಾಚರಣೆ ಅಲ್ಲೇ ನಡೆದಿತ್ತು.
Okay,
ಅಫಿಷಿಯಲ್ ಆಗಿ ಪಾಯಿಂಟ್ ನಂಬರ್ ಹದಿಮೂರರ ಕಾರ್ಯಾಚರಣೆ ನಡಿಬೇಕಾಗಿತ್ತು, ಆದರೆ ಅಲ್ಲಿ ಸಾಕಷ್ಟು ಚಾಲೆಂಜಸ್ ಇದೆ. ಹಾಗಾಗಿ ಎಸ್ ಐ ಟಿ ಈವರೆಗೂ ಕೂಡ ಅದರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದೆ. ಹಾಗಾಗಿ ಆ ಸ್ಪಾ ಆ ಸ್ಪಾಟನ್ನು ಇನ್ನೂ ಉತ್ಖನನ ಮಾಡಿಲ್ಲ. ಆ ನಡುವೆ ಈಗ ಅಚ್ಚರಿ ಜಾಗವನ್ನು ತೋರಿಸಿದ್ದಾನೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಅಸ್ಥಿಪಂಜರ ಇದೆ ಅಥವಾ ಇಲ್ಲ ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಪ್ರಭು.
Thank you Aditya ಮಾಹಿತಿಗಾಗಿ.